Hi everyone, welcome back to the new vlog. So ಇವತ್ತು ಏನು ಹೇಳ್ಬೇಕಂತ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಇವತ್ತಿಷ್ಟು ಡೇ ಹೆಂಗೆ ಶುರು ಆಯ್ತಂದ್ರೆ ಬರೀ ಎಡವಟ್ಟುಗಳಲ್ಲಿಂದ ಶುರು ಆಯಿತು ಡೇ ಶುರು ಆಗದೆ. ಇವತ್ತು ಯಾರ ಮುಖ ನೋಡಿದ್ದೀನೋ ಗೊತ್ತಿಲ್ಲ ಇವತ್ತು. ಸೊ ಹಾಗಾಗಿ ಏನು ಹೇಳ್ಬೇಕಂತ ನನಗೆ ಗೊತ್ತಾಗಲ್ಲಾಗ್ಯದ ಇವತ್ತು. ಮಾಡ್ರ ಒಂದು ದೊಡ್ಡ ಇದನ್ನೇ ಆಗ್ತಿತ್ತು, ಅಷ್ಟು ಕಾಂಟೆಂಟ್ ಅದ ಇವತ್ತಿನ ಬ್ಲಾಗ್ನಾಗ. ಏನಂತಂದ್ರೆ ಮುಂಜಾನೆ ಎದ್ದು ಕೂಡಲೇ ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕಲ್ಲ. ಸೊ ನೋಡ್ತೀನಿ, ಕುಕ್ಕರ್ ಇಟ್ಟ ಕುಕ್ಕರ್ ಇಟ್ಟ ತಕ್ಷಣ ಸ್ವಲ್ಪ ಹೊತ್ತು ಬಂದು ನೋಡ್ತೀನಿ, ಹಾಗೇ ಎಲ್ಲ ಆಫ್ ಆಗ್ಯದದು. ಸೊ ಗ್ಯಾಸ್ ಮುಗ್ದು ಹೋಗಿತ್ತು, ಗ್ಯಾಸ್ ಮುಗ್ದಲ್ಲ ಅಂಥೇಳಿ ಸಿಲಿಂಡ್ರ್ ಹಚ್ಚಕ್ಕೆ ಹೋದ. ಸಿಲಿಂಡ್ರ್ ಹಚ್ಚಕ್ಕೆ ಹೋಗ್ತೀನಿ, ಎಲ್ಲ ಲೀಕ್ ಆಗ್ಲಕತ್ತದ ಸಿಲಿಂಡ್ರ್. ರೆಗ್ಯುಲೇಟ್ರ್ ಕೂಡ ಕೂಡಲೇ ಆಗ್ಯದ, ಅದ್ರ ಮ್ಯಾಲ ಲೀಕ್ ಆಗ್ಲಕತ್ತದ. ಸೊ ಮತ್ತೆ ಮತ್ತೆ ತೆಗೆದು ತೆಗೆದು ನಾನೇ ಏನೋ ತ ಅಂದ್ರೆ ನನ್ನಿಂದಾನೇ ಮಿಸ್ಟೇಕ್ ಆಲತ್ತ ಅಂಥೇಳಿ ತೆಗೆದು ಮತ್ತೆ ಸರಿಯಾಗಿ ಕೂಡಿಸ್ಬೇಕಂತ ಎಷ್ಟು ಮೂರು ನಾಲ್ಕು ಸರ್ತಿ ಟ್ರೈ ಮಾಡಿದ್ರು ಆಗಲೇ ಇಲ್ಲ ಅದು. ಸೊ ಹಾಗಾಗಿ ಏನು ಮಾಡ್ದೆ, ಇನ್ನು ಎಕ್ಸಾಮ್ ಬೇರೆ ನಡೆದವ, ಬಿಡಂಗೂ ಇಲ್ಲ ಸ್ಕೂಲ್ ಅಂಥೇಳಿ ಕಳಿಸ್ದೆ ನಾನು ಹಾಗೆ, ಹೋಗಮ್ಮ ನಾನು ಆಮೇಲೆ ಹೆಂಗಾದ್ರೂ ಮಾಡಿ ನೀ ಸ್ಕೂಲಿಗೆ ತಂದು ಕೊಡ್ತೀನಿ ಟಿಫನ್ ಅಂಥೇಳಿ. ಸೊ ಅಷ್ಟೊತ್ತಿಗೆ ಏನಾಯ್ತಂದ್ರೆ ವ್ಯಾನ್ ಬಂತು, ಅವಳು ಸ್ಕೂಲಿಗೆ ಹೋದ್ಲು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಪ್ಯಾಕ್ ಮಾಡಿಸ್ಕೊಂಡು ಒಯ್ದು ಕೊಟ್ಟು ಬಂದೆ ಅವಳಿಗೆ ಸ್ಕೂಲಿಗೆ. ಆಮೇಲೆ ಬರ್ತಾ ಬರ್ತಾ ಗ್ಯಾಸಿನವ್ರಿಗೆ ಕರ್ಕೊಂಬಂದು ಚೆಕ್ ಮಾಡ್ಸ್ರ, ಅದು ವಯಸ್ಸರ್ ಹೋಗ್ಯದ ಅದು ಹೋಗ್ಯದ ಮೇಡಮ್ ಅಂತ ಹೇಳಿದ್ರು. ಸೊ ಹಾಗಾಗಿ ಅದು ಬಂದು ಅವ್ರು ಕನೆಕ್ಟ್ ಮಾಡಿದ್ಮೇಲೆ ಮಮ್ಮಿಗೆ, ಮಮ್ಮಿ ಅವ್ರ ಮನೆಗೆ ಹೋಗಿದ್ಲು ಪೂಜೆ ಮಾಡ್ಬೇಕಂತೇಳಿ. ಸೊ ಮಮ್ಮಿಗೆ ಫೋನ್ ಮಾಡಿ ಹೇಳ್ದೆ ಹಿಂಗೆ ಹಿಂಗೆ ಆಗ್ಯದಂತ. ಸೊ ಮಮ್ಮಿ ಅವ್ರ ಮನೆಗೆ ಅಡುಗೆ ಮಾಡಿಕೊಂಡು ಬಂದಾಳ. ಏನೇನು ಮಾಡ್ಯಾಳ ಅಂದ್ರೆ ಸಜ್ಜಕ್ಕೆ ಮಾಡ್ಕೊಂಬಂದಾಳ, ಹಿಟ್ಟು ನಾದಾಳ. ಅಲ್ಲಿಗೆ ಬಾ ಅಂದ್ಲು ಊಟಕ್ಕೆ. ಸೊ ನಾ ಅಲ್ಲಿಗೆ ಹೋಗಲ್ಲ ಅಂದಿದ್ದಕ್ಕೆ ಇಲ್ಲಿಗೆ ತೊಗೊಂಬಂದಾಳ. ಇದ್ರಾಗ ಚಟ್ನಿ ಅದ, ಇದು ಎದ್ರ ಚಟ್ನಿ ಅದನೋ ಗೊತ್ತಿಲ್ಲ, ಚಟ್ನಿ ಮಾಡ್ಕೊಂಬಂದಾಳ. ಸೊ ಇದೊಂದು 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 ಮೂರು ತೊಗೊಂಬಂದಾಳ. ನಾ ಏನು ಮಾಡೀನಂದ್ರೆ ಅನ್ನಕ್ಕೆ ಇಟ್ಟಿದ್ನಲ್ಲ ಅದೆಲ್ಲ ಆವಾಗೇ ಆಫ್ ಆಗಿತ್ತು. ಸೊ ಗ್ಯಾಸ್ ಕನೆಕ್ಟ್ ಆದ್ಮೇಲೆ ಇದಿಷ್ಟು ಅನ್ನ ಮಾಡಿದೆ ನಾ. ಈಗ ಇದಿಷ್ಟು ಹಿಟ್ಟಿನ ಚಪಾತಿ ಮಾಡಬೇಕು, ಒಂದು ಪಲ್ಯ ಮಾಡಬೇಕು. ಈಗ ಮಾಡ್ಲಾಗತ್ತೀನಿ ನೋಡ್ರಿ. ಮಧ್ಯಾಹ್ನ ಒಂದೂವರೆ ಆಗ್ಯದ ಈಗ ಟೈಮ. ಸೊ ಸಮೃದ್ಧಿ ಬರೋ ಟೈಮ್ ಆಯಿತು. ಹಾಗಾಗಿ ಈಗ ಬೇಗ ಬೇಗ ಅಡುಗೆ ಮಾಡಿ ನಮಗೂ ಹಶು ಆಗ್ಲಾಗತ್ತದ. ಸೊ ಅಡುಗೆ ಮಾಡಿ ಊಟ ಮಾಡೋದು ಇಷ್ಟೆಲ್ಲ ಆಯ್ತು ಇವತ್ತು ಹೋಲ್ ಡೇ. ಅದು ಇನ್ನೊಂದು ಏನಂದ್ರೆ ಸ್ಕೂಲಿಗೆ ಕೊಡ್ಬೇಕಾದ್ರೆ ಏನೇನಾಯ್ತಂದ್ರೆ ಹೋಗ್ಬೇಕಾದ್ರೆ ಅದು ಒಂದು ದೊಡ್ಡ ಕತಿ ಅದ.
Later.
ಇವತ್ತ ಪುಷ್ಯ ನಕ್ಷತ್ರ ಅದ ನೋಡ್ರಿ. ಇವತ್ತ amruta Bindu ಹಾಕಬೇಕು. ನಾ ಅಲ್ಲೇ ಹೋಗಿ ತೊಗೊಂಬಂದಿನಿ. ಅದು ಏನು ಹಾಕ್ಬೇಕು ಮನೆಗೆ ತೊಗೊ ಮನೆಗೂ ಹಾಕ್ಬೋದು ಅಂದರು, ಹಾಗಾಗಿ ಮನೆಗೆ ತೊಗೊಂಬಂದಿನಿ. ಇನ್ನೊಂದು ಏನಂದ್ರೆ ಯಾವಾಗಲೂ ಅಲ್ಲೇ ಹೋಗಿ ಹಾಕೋಕ್ಕಾಗಲ್ಲ ಅಂಥೇಳಿ ತೊಗೊಂಬಂದಿರೋದು. ಈಗ ಹಾಕ್ತೀನಿ ಮಕ್ಕಳಿಗೆ, ತೋರಿಸ್ತೀನಿ ನಿಮಗೂ. ನಾ ಏನು ಮಾಡಲಿ ಅದಕ್ಕೆ? ಸೊ ಎಲೆ ಅದ ನೋಡ್ರಿ, ವೀಳ್ಯದೆಲೆ ಮೇಲೆ ಹಾಕ್ತಾರದು ಅವರು. ಸೊ ಹಂಗಾಗಿ ನಾನು ವೀಳ್ಯದೆಲೆ ತರ್ಸೀನಿ. ಮಮ್ಮಿ ಬರೋತಿ ತೊಗೊಂಬಂದಾಳೆ ಇದು ವೀಳ್ಯದೆಲೆ. ಸಮು ಬಾ ಇಲ್ಲಿ.
ಹ್ಮ್ ಇದು ಪ್ಯಾಕ್ ಮಾಡಿಕೊಟ್ರ ಹಿಂಗ. ಸೊ ಈ ವೀಳ್ಯದೆಲೆ ಮೇಲೆ ಹಾಕ್ಬೇಕು ಇದಕ್ಕೆ ಈಗ. ಇದು ಹಾಕೋದ್ರಿಂದ ಏನಂದ್ರ ಮಕ್ಕಳದು ಇಮ್ಯುನಿಟಿ ಭಾಳ ಸ್ಟ್ರಾಂಗ್ ಆತು ಅಂತ. ಆಮೇಲೆ
ಅದೆಲ್ಲ ಆಗೋದು ಜರೂರಿ ಇಲ್ಲ, you know I am already strong.
Hmm strong ಅಂತ ಸ್ವಲ್ಪ ಏನಾರ ಇದಾದ್ರೆ ಮತ್ತೆ ಇದು ಮಾಡಿರ್ತಾರ.
छुट्टी तो
ಏ ಇನ್ನೊಂದು ಸ್ಪೂನೇ ಇಲ್ಲ ಒಂದೇ ಇದಲ್ಲ.
No.
ಈ ಥರ ಪ್ಯಾಕ್ ಮಾಡಿಕೊಟ್ಟಾರ ನೋಡ್ರಿ. ಇದು ಸ್ಪೂನ, ಇದ್ರ ಹಿಂದಿದು ಏನಿದಲ್ಲ ಇದ್ರಾಗ ಔಷಧ ಅದು ಏನು ಏನು ಹಾಕಿರ್ತಾರೋ ಗೊತ್ತಿಲ್ಲ, ಆಯುರ್ವೇದಿಕ್ ಔಷಧ ಇರ್ತದೆ ಅದು. ಸೊ ಮೆಂಟಲಿನೂ ಭಾಳ ಸ್ಟ್ರಾಂಗ್ ಆತಾರಂತ ಮಕ್ಕಳು, ಫಿಸಿಕಲಿನೂ ಸ್ಟ್ರಾಂಗ್ ಆತಾರಂತ. ಸೊ ಹಾಗಾಗಿ ಭಾಳ ಮಂದಿ ಹೇಳಿದ್ರು ಹಾಕ್ಸಂತೇಳಿ, ನಾವು ನೋಡೋಣ ಅಂತೇಳಿ ಹಾಕ್ಸಕತ್ತೀವಿ.
You know,
ಕಂಟಿನ್ಯೂ ಒಂದು ವರ್ಷ ಹಾಕಿ ನೋಡ್ರಿ ನೀವು, ನಿಮಗೆ ಡಿಫ್ರೆನ್ಸ್ ಗೊತ್ತಾತಂದ್ರು. ಹಾಗಾಗಿ ತೊಗೊಂಬಂದೀವಿ.
<coughs> ನಮಗದು ಜರೂರತ್ ಇಲ್ಲ.
ಹ್ಞೂ
ಸೊ ಗೈಸ್, ನಾನಿಲ್ಲಿ ಫ್ರೆಂಚ್ ಫ್ರೈಸ್ ಮಾಡ್ತಾ ಇದ್ದೀನಿ.
ಊಟ ಮಾಡಿಲ್ಲ ಇವತ್ತು ಇಡೀ ದಿನ, ಫ್ರೆಂಚ್ ಫ್ರೈಸ್ ಮಾಡ್ತಾನಂತ ನೋಡ್ರಿ ಈಗ.
ನಂಗೆ ಕನ್ಸಲ್ಲಿ ಬಂದಿತ್ತಮ್ಮ ನಿನ್ನೆ, ನಾವು ಒಂದ್ ವೇಳೆ ನಾಳೆಗೆ ಉಪವಾಸ ಮಾಡಿ ಫ್ರೆಂಚ್ ಫ್ರೈಸ್ ತಿನ್ನಂದ್ರು
ಓ ಈ ಥರ ಪೌಡ್ರ್ ಅದ ಇದು. ಇದಕ್ಕೆ ವೀಳ್ಯದೆಲೆ ಮೇಲೆ ಹಾಲು ಹಾಕ್ಕೊಂಡು
ಮನಸ್ಸುಗಳು ಮನಸ್ಸುಗಳು ಕನಸಾಯಿ
ಇದು ಮುಂದಿಂದು ಇದನ್ನು ತೆಗಿಬೇಕು, ಈ ಕಡೆನೂ ತೆಗಿಬೇಕು. ತುಂಬ ತೆಗದೆ ತಿಂತಾರೆ ಎಲ್ಲಿ ತಿನ್ಬೇಕಾದ್ರೆ.
ಆ
ಸೊ ಈ ಥರ ಇದ್ರ ಮೇಲೆ ಹಾಕ್ಕೊಂಡಿನಿ. ಇದ್ರ ಮೇಲೆ ಏನಂದ್ರೆ ಇನ್ನೂ ಒಂದು ಜೇನುತುಪ್ಪ ಹಾಕೋಬೇಕು.
ಜೇನಿನ ತುಪ್ಪ,
ಜೇನುತುಪ್ಪದಾಗೆ ಮಿಕ್ಸ್ ಮಾಡಿ ತಿನ್ನಿಸ್ತಾರೆ ನೋಡ್ರಿ ಅವರು. ಹಾಗಾಗಿ ನಾನು ಈಗ
ಫುಲ್ ಜೇನ್ ತುಪ್ಪ ತುಪ್ಪ ಇರ್ಬೇಕು. ಹಾ, ಕಮ್ಮ ಹಾಕೋದಿಲ್ಲ.
ಈ ಸ್ಪೂನ್ ಬಿಚ್ಕೊಡು ಶ್ರೇಯಸ್. ಯಾರಾದ್ರೂ ನಿಮ್ಮ ಮನೆಯ ಮಕ್ಕಳು ಇದ್ರೆ ಹಾಕಿ ನೋಡ್ರಿ, ನಿಮಗೂ ಡಿಫ್ರೆನ್ಸ್ ಗೊತ್ತಾಗ್ತದ.
ಇದ್ರ ಹೆಸರು ಚಂದ್ರಬಿಂದು.
ಚಂದ್ರಬಿಂದು ಅಲ್ಲ, amruta Bindu. ಅವಾಗಿಂದ ಚಂದ್ರಬಿಂದು ಚಂದ್ರಬಿಂದು ಅಂತ ಅಂತ ಇದ್ರ ನಾವು ನೆನಪೇ ಹೋಗ್ಯದ ನನಗೆ ಹೆಸರೆಲ್ಲ.
ಎಲ್ಲ ನಂಗೆ ಈಗ ಸ್ಪೂನ್ ಯಾಕೆ ಬರ್ತಿಲ್ಲ?
ಸೊ ಇದು ಚಂದ ಇದು ಮಿಕ್ಸ್ ಮಾಡ್ಬೇಕು ಈ ಪೌಡ್ರ್ ಎಲ್ಲ ಇದ್ರಾಗ ಹಿಂಗ
Mix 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 mix. I need one more aloo.
ಕಾಂಡ ಬರ್ತದಲ್ಲ. ಸೊ ಈ ಥರ ಮಿಕ್ಸ್ ಮಾಡಿ ಮಾಡಿ ತಿನ್ನಿಸ್ತಾರ ಅದಕ್ಕೆ. ಇನ್ನ ಹಾಕ್ತಾರೇನು?
ಇನ್ನೂ ಹಾಕ್ರಿ, ಪೂರಾ ಮಸ್ತ್ ಚಕ ಚಕ್ ಚಮಕಾಯಿಸ್ಬೇಕದು.
ಸೊ ಇನ್ನ ಹಾಕಿ ನೋಡ್ರಿ ಜೇನುತುಪ್ಪ. ಜಾಸ್ತಿ ತಿನ್ಸ್ರು ಏನು ತೊಂದರೆ ಇಲ್ಲಲ್ಲ.
ಜೇನುತುಪ್ಪ is healthy for our
ಹ್ಞೂ
at a limit.
What a save. One fry sacrifice. Ma, can I use this again?
ಹ್ಞೂ ಕಡಿ.
Ah, ಸುಮ್ಮನೆ ಇರ್ಬೇಕಾಗಿತ್ತು. ಹ್ಮ್ ಮತ್ ಡೈಲಿ ಆಗ್ತೀನಿ ಹಂಗಿಲ್ಲ,
ಎಲ್ಲಿ ತಿನ್ನಿಸ್ತಾರಲ್ಲ ಅವರು,
ಡೈಲಿ ಡೈಲಿ ಹಾಕ್ತೀನಿ ಮತ್ತೆ.
ಡೈಲಿ ತಿನ್ಬಾರ್ದಪ್ಪ.
ಹ್ಮ್ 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 ಆಯ್ತು, ಅದ್ರ ಮೇಲೆ ಹನಿ ಹಾಕ್ತಾರೆ.
ಮತ್ತೆ ಹನಿ ಹಾಕ್ಬೇಕಾ?
ಜಾಸ್ತಿ ಜಾಸ್ತಿ ಜಾಸ್ತಿ, ಮೋರ್ ಮೋರ್.
ನೋಡ್ರಿ, ನೋಡೇ ಇಲ್ಲ ನಾನು. ಇದ್ರ ಸಲಗೆ ತಿಂತಾರ ಅವ್ರು, ಜೇನುತುಪ್ಪದ ಸಲಗೆ ಮಕ್ಕಳೆಲ್ಲ.
ಚೆನ್ನಾಗಿ ಫೋಲ್ಡ್ ಮಾಡ್ತಾರ ಅವ್ರು, ಬೀಳಕ್ ಬಿಡಲ್ಲ ಹನಿಗೆ.
ಹ್ಮ್ ಸ್ಪೂನ್ ಎರಡು ಕೊಟ್ಟಿಲ್ಲ, ಹಂಗಾಗಿ ಇದೇ ವಾಶ್ ಮಾಡಿ ಇದೇ ಸಮೃದ್ಧಿನೂ ತಿನ್ಸ್ಬೇಕು.
ಹ್ಮ್
ಸಮು ಬಾ.
ಹ್ಮ್ ಹ್ಮ್ ಅಮ್ಮ ಇನ್ನೊಂದು ಕೊಡಿ.
ಏ
ಎಲೆ
ಯಾವ್ದು ಎಷ್ಟು ತಿನ್ಬೇಕು ಅಷ್ಟೇ ತಿನ್ಬೇಕು.
ಎಲೆ ಎರಡು ತಿನ್ಬೋದಂತ ಅವ್ರು ಹೇಳಿದ್ದಾರೆ.
ಸೊ ಅವಳಿಗೂ ಒಂದು ಎಲೆ ಇಟ್ಟಿನಿ, ಅವಳಿಗೂ ಇಷ್ಟಿಷ್ಟೇ ಸ್ಮಾಲ್ ಅವಳಂಗೆ ಅದ ಇದನ್ನು. ಹಂಗೆಲ್ಲ ತಿನ್ಬಾರ್ದು, ಹೀಟ್ ಆಗ್ತದ ನೋಡು ಜೇನುತುಪ್ಪ ಜಾಸ್ತಿ ಅದ ನಾವು.
ಹಾಲು ಜಾಸ್ತಿ ಆದ್ರೆ ಹೀಟ್ ಆಗಲ್ಲ.
ಡಸ್ಟ್ಬಿನಲ್ಲಿ ಹಾಕ್ಬಾ.
ಮಾ ಎಲೆ ಹನಿ.
ಬಾಲ್ಕನಿದಲ್ಲ,
ಏಯ್ ಅವಳಿಗೆ ತಿನ್ನಿಸ್ತೀನಿ, ಅವಳದ ಇದು, ಅವಳದ ಇದು.
ಆ ಆ ಆ
ಬಾ ಮೈ ಕಡೆ.
ಬಾಲ್ಕನಿದಲ್ಲ.
ಸಿಮಿತ್ರಗೂ ನೀಚೆ ಏನಾ
ಕ್ಯೂ ನೈ ಚೈಯೇ ಚೈಯೇ ಉಸ್ಕು.
ನೋಡಮ್ಮ, ಬೇಡ ಪ್ಲೀಸ್.
ಆಯ್ತು ನೋಡ್ರಿ, ಇಷ್ಟೇ. ಸೊ ಇದು
ಇಷ್ಟೇ ನೋಡ್ರಿ, ಮುಗೀತು.
ನಿಮ್ಮ ಮನೇನು ಯಾರ್ದಾರ ಮಕ್ಕಳಿದ್ರ ಹಾಕ್ಸ್ರಿ, ಒಳ್ಳೇದು.
ಯಾರ್ದಾರ ಮಕ್ಕಳಿದ್ರು
ಅಂದರೆ ಅವ್ರನ್ನೇನು ಮಕ್ಕಳಿದ್ರ ನಿಮ್ಮ ಮನೇನು ಮಕ್ಕಳಿದ್ರ ಹಾಕಿಸ್ರಿ. ಇನ್ನೊಂದೇನಂದ್ರ ಇದು ತಿಂಗಳಿಗೆ ಒಂದೇ ಸಲ ಪುಷ್ಯ ನಕ್ಷತ್ರ ಯಾವತ್ತಿರ್ತದೋ ಅವತ್ತಷ್ಟೇ ಹಾಕ್ತಾರೆ ಇದು, ಬಾಕಿ ಯಾವ ದಿವಸನೂ ಹಾಕಕ್ ಬರಲ್ಲ, ಅದು ಒಂದೇ ದಿವಸ ಹಾಕ್ತಾರೆ ಇದು. ಎಸ್, ಆಲೂ ಫ್ರೈ ತಿಲ್ಲಗತ್ತ ನೋಡ್ರಿ. ಇದು ಫಿಂಗರ್ ಚಿಪ್ಸ್ ಥರ ಮಾಡಿಕೊಂಡು ಅದಕ್ಕೆ ಮ್ಯಾಲೆ ಸ್ವಲ್ಪ ಆರಿಗಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕ್ಲಕತ್ತೀನಿ.
ಬರ್ತಾನೆ ಇಲ್ಲ.
ಏನಿಲ್ಲ, ಚಲೋ ತೊಳೆದನ ಆಲೂ ಮೊದಲ ತೊಳೆದು ಸರಿಯಾಗಿ ಒರ್ಸನ್ ಕಾಟನ್ ಬಟ್ಟಿಲೆ
ಹಾ, ಮೊದಲು ಕಟ್ ಮಾಡ್ಕೊಡಿದೆ ನಮ್ಮ.
ಕಟ್ ಮಾಡಿಕೊಂಡು ಸರಿಯಾಗಿ ತೊಳೆದು ಒರೆಸ್ಕೊಂಡನ ಕಾಟನ್ ಬಟ್ಟಿದಾಗ.
ಸಾಕು.
ಅದ್ರ ಮ್ಯಾಗ ಚಲೋ ಡೀಪ್ ಫ್ರೈ ಮಾಡಿಂದ್ರು ಡೀಪ್ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಮ್ಯಾಲೆ ಚಿಲ್ಲಿ ಫ್ಲೇಕ್ಸ ಆಮೇಲೆ ಆರಿಗಾನೋ ಹಾಕೊಂಡು ತಿಲ್ಲಕತ್ತಾನ.
ಹಾ, ಚೀಸ್ ಚೀಸ್ ಇಲ್ಲಾಂದ್ರೆ ಮಯೋನೀಸ್ ಇತ್ತಂದ್ರೆ ಮಜಾ ಬರತ್ತೆ.
ಹಾಂ ಹಾಂ ಚಲೋ ಆಗಿದಿಲ್ಲ? ಬೇಡ ಅಲ್ಲಗತ್ತಿದ್ದಲ್ಲ ಮತ್ತೆ ಅದ್ರ ಹಾಕ ಚಿಲ್ಲಿ ಫ್ಲೇಕ್ಸ್ ಅದ ಮ್ಯಾಲ.
ಬಿಸಿದೆ.
ಅವಳಿಗೂ ಕೊಡು, ಎಲ್ಲರಿಗೂ ಶೇರ್ ಮಾಡ್ಕೊಂಡು ತಿನ್ನು.
ಅಕ್ಕಿ ಕೊಡಲ್ಲ ಅಕ್ಕ, ಏನು.
ಏ ಹಾಗೆಲ್ಲ ಮಾಡಬಾರ್ದು, ತಂಗಿ ಹೇಳಲ್ಲ. ಕೊಡ ತೋ ತಿನ್ನಮ್ಮ.
ವೇಟ್.
ಅವಳಿಗೆ ಕೊಡ್ಲಾರ್ದೆ ತಿನ್ನಂಗಿಲ್ಲ. ಏನೇ ಇರಲಿ ಮನ್ಯಾಗ ಶೇರ್ ಮಾಡ್ಕೊಂಡು ತಿನ್ಬೇಕು.
ಅದೆಂತ ರೂಲು? ಅದೆಂತ ರೂಲು?
ರೂಲ್ ಅಲ್ಲ, ಶೇರ್ ಮಾಡ್ಕೊಂಡು ತಿನ್ಬೇಕು ಮಗನೇ.
ಈ ಮನೇಲಿ ರೂಲ್ಸ್ ಮಾಡಲ್ಲ. ಅವ್ನು ನಕ್ಕದ್ ನೋಡಿ. ನಾನೇನ್ ಮಾಡ್ಲಿ ಮತ್ತೆ? ದೇವ್ರು ನನ್ನ ಈ ತರನೇ ಮಾಡ.
ರಾತ್ರಿ ಎಂಡಿಂಗ್ ಮಾಡ್ಲಿಕ್ಕಾಗಲಿಲ್ಲ ನೋಡ್ರಿ ವಿಡಿಯೋದು, ಅದಕ್ಕೆ ಇದು ನೆಕ್ಸ್ಟ್ ಡೇ ಹಾಸ್ಪಿಟ್ಲಿಗೆ ಹೊಂಟಿದ್ದೇವೆ ಎಲ್ಲರೂ ಸೇರಿ. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.